ಆತ್ಮೀಯ SSLC ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ತ್ರಿಭುಜಗಳು ಅಧ್ಯಾಯ 6ರಲ್ಲಿ ಬರುವಂಥ ಅಭ್ಯಾಸ 6.3ರ 8ನೇ, 9ನೇ, 10ನೇ ಮತ್ತು 11ನೇ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ. ಈ 8ನೇ ಮತ್ತು 11ನೇ ಪ್ರಶ್ನೆಗಳು ಹಿಂದಿನ ವಾರ್ಷಿಕ ಪರೀಕ್ಷೆಯಲ್ಲಿ 2 ಅಥವಾ 3 ಮಾರ್ಕ್ಸಿಗೆ ಹಲವು ಬಾರಿ ಕೇಳಲಾಗಿದೆ. ಜೊತೆಗೆ ಈ ವರ್ಷದ LBA ಕ್ವಶನ್ಸ್ಗಳಲ್ಲೂ ಸಹ ಈ 8ನೇ ಮತ್ತು 11ನೇ ಪ್ರಶ್ನೆಗಳು ಇರುವುದರಿಂದ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಈ ಪ್ರಶ್ನೆಗಳು ತುಂಬಾ ಮಹತ್ವಪೂರ್ಣವಾದ ಪ್ರಶ್ನೆಗಳಾಗಿವೆ. ಹಾಗಾಗಿ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ನೀವು ಈ ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿಕೊಳ್ಳಲೇಬೇಕು. ಹಿಂದಿನ ವಿಡಿಯೋಗಳಲ್ಲಿ ನಾನು ತ್ರಿಭುಜಗಳು ಈ ಅಧ್ಯಾಯದಲ್ಲಿ ಬರುವಂಥ ಅಭ್ಯಾಸ 6.1 ಮತ್ತು 6.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇನೆ. ಜೊತೆಗೆ ಅಭ್ಯಾಸ 6.3ರ 1ರಿಂದ 7ನೇ ಪ್ರಶ್ನೆವರೆಗೂ ಬಿಡಿಸಿದ್ದೇನೆ. ಆ ವಿಡಿಯೋಗಳಿಗೆ ಸಂಬಂಧಿಸಿದ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಿದ್ದೇನೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ ಆ ವಿಡಿಯೋಗಳನ್ನು ನೋಡಬಹುದು. ಈ ವಿಡಿಯೋದಲ್ಲಿ ಮೊದಲಿಗೆ ನಾವು ಅಭ್ಯಾಸ 6.3ರ 8ನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. ABCD ಸಮಾಂತರ ಚತುರ್ಭುಜದ ವೃದ್ಧಿಸಿದ AD ಬಾಹುವಿನ ಮೇಲೆ ಈ ಬಿಂದುವಿದೆ ಮತ್ತು BE ಮತ್ತು CDಗಳು ಪರಸ್ಪರ F ಬಿಂದುವಿನಲ್ಲಿ ಛೇದಿಸಿದರೆ ತ್ರಿಭುಜ ABE ಸಮರೂಪಿ ತ್ರಿಭುಜ CFB ಎಂದು ಸಾಧಿಸಿ ಅಂತ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಆದರೆ ಈ ಪ್ರಶ್ನೆಗೆ ಸಂಬಂಧಿಸಿದ ಯಾವುದೇ ಚಿತ್ರವನ್ನು ನಮಗೆ ನೀಡಿಲ್ಲ. ಅದಕ್ಕೋಸ್ಕರ ನಾವು ಈ ಪ್ರಶ್ನೆಯನ್ನು ಬಿಡಿಸಲು ಅನುಕೂಲಕರವಾಗುವ ಹಾಗೆ ABCD ಸಮಾಂತರ ಚತುರ್ಭುಜವನ್ನು ರಚಿಸಿಕೊಳ್ಳಬೇಕು. ತದನಂತರ ADಯನ್ನು ಇದವರೆಗೆ ವೃದ್ಧಿಸಬೇಕು. ಅದಕ್ಕೋಸ್ಕರ ನಾನಿಲ್ಲಿ AD ಬಾಹುವನ್ನು ಇದವರೆಗೆ ಅಂದರೆ ಇಲ್ಲಿವರೆಗೆ ವೃದ್ಧಿಸ್ತಾ ಇದ್ದೇನೆ. ಈ ಬಿಂದುವನ್ನು ನಾನು ಇ ಅಂತ ಗುರುತಿಸ್ತಾ ಇದ್ದೇನೆ. ತದನಂತರ ಬಿ ಮತ್ತು ಇ ಅನ್ನು ಸೇರಿಸಿ BE ರೇಖೆಯನ್ನು ಎಳೆಯಬೇಕು. ತದನಂತರ ಈ ಬಿ ಮತ್ತು CDಗಳು ಛೇದಿಸುವ ಬಿಂದುವನ್ನು ನಾವು F ಅಂತ ಗುರುತಿಸಬೇಕು. ಪ್ರಶ್ನೆಯಲ್ಲಿ ನಮಗೆ ತ್ರಿಭುಜ ABE ಸಮರೂಪಿ ತ್ರಿಭುಜ CFB ಎಂದು ಸಾಧಿಸಲಿಕ್ಕೆ ಹೇಳಿರೋದ್ರಿಂದ ನಾವಿಲ್ಲಿ ಸಮರೂಪಿ ಎಂದು ಸಾಧಿಸಬೇಕಾದ ತ್ರಿಭುಜಗಳಾದ ABE ಮತ್ತು ತ್ರಿಭುಜ CFBಗಳನ್ನು ತೆಗೆದುಕೊಂಡು ಇವೆರಡೂ ತ್ರಿಭುಜಗಳಲ್ಲಿ ಯಾವ್ಯಾವ ಅಂಶಗಳು ಸಮನಾಗಿದೆ ಎಂಬುದನ್ನು ನೋಡೋಣ. ತ್ರಿಭುಜ ABEಯ A ಕೋನವು ತ್ರಿಭುಜ CFBಯ C ಕೋನಕ್ಕೆ ಸಮನಾಗಿದೆ. ಏಕೆಂದರೆ ಇಲ್ಲಿ A ಮತ್ತು C ಕೋನಗಳು ಸಮಾಂತರ ಚತುರ್ಭುಜ ABCDಯ ಅಭಿಮುಖ ಕೋನಗಳಾಗಿವೆ. ಯಾವುದೇ ಒಂದು ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಯಾವಾಗಲೂ ಸಮನಾಗಿರುತ್ತವೆ ಎಂಬುದು ನಮಗೆ ತಿಳಿದಿದೆ. ಹಾಗಾಗಿ ಇಲ್ಲಿ ಕೋನ A ಮತ್ತು ಕೋನ ಸಿಗಳು ABCD ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳಾಗಿರೋದ್ರಿಂದ ಈ ಕೋನಗಳು ಸಮನಾಗುತ್ತವೆ. ಆದ್ದರಿಂದ ನಾವಿಲ್ಲಿ ತ್ರಿಭುಜ ABEಯ A ಕೋನ is equal to Tribhuja CFBಯ C ಕೋನ ಎಂದು ಬರೆದುಕೊಳ್ಳೋಣ. ಕಾರಣ ಇವುಗಳು ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಎಂದು ಬರೆಯೋಣ. ಹಾಗೆ ತ್ರಿಭುಜ ABEಯ AEB ಕೋನವು ತ್ರಿಭುಜ CFBಯ CBF ಕೋನಕ್ಕೆ ಸಮನಾಗುತ್ತದೆ. ಕಾರಣ ಇವೆರಡೂ ಕೋನಗಳು ಝಡ್ ಕೋನಗಳು ಅಥವಾ ಪರ್ಯಾಯ ಕೋನಗಳಾಗಿವೆ. ಝಡ್ ಕೋನಗಳು ಅಥವಾ ಪರ್ಯಾಯ ಕೋನಗಳು ಯಾವಾಗಲೂ ಒಂದಕ್ಕೊಂದು ಸಮನಾಗಿರುವುದರಿಂದ ನಾವಿಲ್ಲಿ ತ್ರಿಭುಜ ABEಯ AEB ಕೋನವು ತ್ರಿಭುಜ CFBಯ CBF ಕೋನಕ್ಕೆ ಸಮ ಎಂದು ಬರೆಯೋಣ. ಕಾರಣ ಪರ್ಯಾಯ ಕೋನಗಳು ಅಥವಾ ಝಡ್ ಕೋನಗಳು ಸಮ ಎಂದು ಬರೆಯೋಣ. ಸೊ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ABEಯ ಎರಡು ಕೋನಗಳು ತ್ರಿಭುಜ CFBಯ ಎರಡು ಕೋನಗಳಿಗೆ ಸಮನಾಗಿರುವುದನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಸೊ ಯಾವುದೇ ಎರಡು ತ್ರಿಭುಜಗಳಲ್ಲಿ ಎರಡು ಅನುರೂಪ ಕೋನಗಳ ಜೋಡಿಗಳು ಸಮನಾಗಿದ್ದರೆ ಕೋನ ಕೋನ ಅಥವಾ AA ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ಆ ಎರಡು ತ್ರಿಭುಜಗಳು ಏನಾಗಿರ್ತವೆ ಅಂದರೆ ಸಮರೂಪಿ ತ್ರಿಭುಜಗಳಾಗುತ್ತವೆ. ಸೊ ಆದ್ದರಿಂದ ತ್ರಿಭುಜ ABE ಮತ್ತು ತ್ರಿಭುಜ CFBಯ ಎರಡು ಅನುರೂಪ ಕೋನಗಳ ಜೋಡಿಗಳು ಸಮನಾಗಿರೋದ್ರಿಂದ ಕೋನ ಕೋನ ಅಥವಾ AA ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ಇವೆರಡು ತ್ರಿಭುಜಗಳು ಅಂದರೆ ತ್ರಿಭುಜ ABE ಮತ್ತು ತ್ರಿಭುಜ CFBಗಳು ಸಮರೂಪಿ ತ್ರಿಭುಜಗಳಾಗುತ್ತವೆ. ಇದನ್ನೇ ನಮಗೆ ಪ್ರಶ್ನೆಯಲ್ಲಿ ಸಾಧಿಸಲಿಕ್ಕೆ ಹೇಳಿದರು. ಸೊ ಹಾಗೆ ನಾವೀಗ ಈ ಅಭ್ಯಾಸದ 9ನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. ಚಿತ್ರ 6.39ರಲ್ಲಿ ಇಲ್ಲಿ ನಮಗೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ತ್ರಿಭುಜ ABC ಮತ್ತು ತ್ರಿಭುಜ AMPಗಳು ಕ್ರಮವಾಗಿ B ಮತ್ತು Mಗಳಲ್ಲಿ ಲಂಬಕೋನಗಳನ್ನು ಹೊಂದಿರುವ ಲಂಬಕೋನ ತ್ರಿಭುಜಗಳಾಗಿವೆ. ಆದರೆ ಪ್ರಶ್ನೆ 1ರಲ್ಲಿ ನಮಗೆ ತ್ರಿಭುಜ ABC ಸಮರೂಪಿ ತ್ರಿಭುಜ AMP ಎಂದು ಸಾಧಿಸಲಿಕ್ಕೆ ಹೇಳಿದರೆ, ಉಪಪ್ರಶ್ನೆ 2ರಲ್ಲಿ ನಮಗೆ CA ಭಾಗಿಸು PA is equal to BC ಭಾಗಿಸು MP ಎಂದು ಸಾಧಿಸಲಿಕ್ಕೆ ಹೇಳಿದ್ದಾರೆ. ಸೊ ಮೊದಲಿಗೆ ನಾವು ಮೊದಲನೇ ಉಪಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಮೊದಲನೇ ಉಪಪ್ರಶ್ನೆಯಲ್ಲಿ ನಮಗೆ ತ್ರಿಭುಜ ABC ಸಮರೂಪಿ ತ್ರಿಭುಜ AMP ಎಂದು ಸಾಧಿಸಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ನಾವಿಲ್ಲಿ ಇವೆರಡು ತ್ರಿಭುಜಗಳನ್ನು ತೆಗೆದುಕೊಳ್ಳೋಣ. ತ್ರಿಭುಜ ABC ಮತ್ತು ತ್ರಿಭುಜ AMPಗಳಲ್ಲಿ ಅಂತ ಬರೆದುಕೊಳ್ಳೋಣ. ನಾವೀಗ ಈ ತ್ರಿಭುಜ ABC ಮತ್ತು ತ್ರಿಭುಜ AMPಗಳಲ್ಲಿ ಯಾವ್ಯಾವ ಅಂಶಗಳು ಸಮನಾಗಿದೆ ಎಂಬುದನ್ನು ನೋಡಿ ಆ ಅಂಶಗಳ ಆಧಾರದ ಮೇಲೆ ಈ ಎರಡು ತ್ರಿಭುಜಗಳನ್ನು ಸಮರೂಪಿ ಎಂದು ಸಾಧಿಸೋಣ. ಸೊ ತ್ರಿಭುಜ ABCಯ B ಕೋನದಲ್ಲಿ ತ್ರಿಭುಜ AMPಯ M ಕೋನದಲ್ಲಿ ಲಂಬಕೋನ ಉಂಟಾಗಿರುವುದನ್ನು ಪ್ರಶ್ನೆಯಲ್ಲಿ ನಮಗೆ ಹೇಳಿದ್ದಾರೆ. ಜೊತೆಗೆ ಚಿತ್ರದಲ್ಲೂ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ತ್ರಿಭುಜ ABCಯ B ಕೋನವು 90 ಡಿಗ್ರಿ, ಅದೇ ರೀತಿ ತ್ರಿಭುಜ AMPಯ M ಕೋನವು 90 ಡಿಗ್ರಿ ಆಗಿರೋದ್ರಿಂದ ನಾವಿಲ್ಲಿ ತ್ರಿಭುಜ ABCಯ ABC ಕೋನ is equal to Tribhuja AMPಯ AMP ಕೋನ is equal to 90 degree ಅಂತ ಬರೆದುಕೊಳ್ಳೋಣ. ಅಂದರೆ ಇವೆರಡು ಕೋನಗಳು ಸಮ ಎಂದು ಬರೆದುಕೊಳ್ಳೋಣ. ಸೊ ಇದೇ ರೀತಿ ಈ ಕೋನ ಎ ತ್ರಿಭುಜ ABCಯಲ್ಲೂ ಇದೆ, ಅದೇ ರೀತಿ ತ್ರಿಭುಜ AMPಯಲ್ಲೂ ಇರೋದ್ರಿಂದ ಈ ಎ ಕೋನದ ಬೆಲೆಯು ಇವೆರಡೂ ತ್ರಿಭುಜಗಳಲ್ಲಿ ಅಂದರೆ ತ್ರಿಭುಜ ABC ಮತ್ತು ತ್ರಿಭುಜ AMPಗಳಲ್ಲಿ ಒಂದೇ ಆಗಿರೋದ್ರಿಂದ, ಅಂದರೆ ಎ ಕೋನವು ಒಂದೇ ಕೋನ, ಈ ಕೋನವು ಎರಡೂ ತ್ರಿಭುಜಗಳಲ್ಲಿ ಇರೋದ್ರಿಂದ ಇಲ್ಲಿ ಕೋನ ಎ ಸಮ ಕೋನ ಎ ಎಂದು ಬರೆದುಕೊಳ್ಳೋಣ. ಕಾರಣ ಸಾಮಾನ್ಯ ಕೋನ ಎಂದು ಬರೆಯೋಣ.
ಸೊ ಹೀಗೆ ತ್ರಿಭುಜ ABCಯ ಎರಡು ಕೋನಗಳು ಅದೇ ರೀತಿ ತ್ರಿಭುಜ AMPಯ ಎರಡು ಕೋನಗಳಿಗೆ ಸಮನಾಗಿರೋದ್ರಿಂದ ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ಈ ಎರಡು ತ್ರಿಭುಜಗಳು ಏನಾಗ್ತವಂದ್ರೆ ಸಮರೂಪಿ ತ್ರಿಭುಜಗಳಾಗುತ್ತವೆ. ಸೊ ಆದ್ದರಿಂದ ಕೋನ ಕೋನ ಅಥವಾ AA ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ತ್ರಿಭುಜ ABC ಮತ್ತು ತ್ರಿಭುಜ AMPಗಳು ಏನಾಗುತ್ತವೆ ಅಂದರೆ ಸಮರೂಪಿ ತ್ರಿಭುಜಗಳಾಗುತ್ತವೆ. ಇದನ್ನೇ ನಾವು ಉಪಪ್ರಶ್ನೆ ಒಂದರಲ್ಲಿ ಸಾಧಿಸಬೇಕಿತ್ತು. ಸೊ ಇದೇ ರೀತಿ ನಾವೀಗ ಉಪಪ್ರಶ್ನೆ ಎರಡನ್ನು ತೆಗೆದುಕೊಂಡು ಈ ಅನುಪಾತಗಳನ್ನು ಸಮ ಎಂದು ಸಾಧಿಸೋಣ. ಸೊ ಉಪಪ್ರಶ್ನೆ ಎರಡರಲ್ಲಿ ನಮಗೆ CA ಭಾಗಿಸು PA is equals to BC ಭಾಗಿಸು MP ಎಂದು ಸಾಧಿಸಲಿಕ್ಕೆ ಹೇಳಿದ್ದಾರೆ. ಸೊ ಈ ಅನುಪಾತಗಳು ಸಮ ಎಂದು ಸಾಧಿಸಲಿಕ್ಕೆ ನಾವು ಈ ಎರಡು ತ್ರಿಭುಜಗಳನ್ನು ಅಂದರೆ ತ್ರಿಭುಜ ABC ಮತ್ತು ತ್ರಿಭುಜ AMPಗಳನ್ನು ಸಮರೂಪಿ ಎಂದು ಸಾಧಿಸಬೇಕು. ಸೊ ಉಪಪ್ರಶ್ನೆ ಒಂದರಲ್ಲೇ ನಾವು ತ್ರಿಭುಜ ABC ಮತ್ತು ತ್ರಿಭುಜ AMPಗಳು ಸಮರೂಪಿ ತ್ರಿಭುಜಗಳೆಂದು ಸಾಧಿಸಿದ್ದೇವೆ. ಹಾಗಾಗಿ ಯಾವುದೇ ಎರಡು ತ್ರಿಭುಜಗಳು ಸಮರೂಪಿ ತ್ರಿಭುಜಗಳಾದ ನಂತರ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮಾನುಪಾತದಲ್ಲಿರುತ್ತದೆ ಎಂಬುದು ನಮಗೆ ತಿಳಿದಿದೆ. ಸೊ ಆದ್ದರಿಂದ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ABC ಮತ್ತು ತ್ರಿಭುಜ AMPಗಳು ಸಮರೂಪಿ ತ್ರಿಭುಜಗಳಾಗಿರುವುದರಿಂದ ಈ ಎರಡು ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತಗಳು ಏನಾಗಿರ್ತವೆ ಅಂದರೆ ಸಮಾನುಪಾತದಲ್ಲಿ ಇರುತ್ತದೆ. ಸೊ ಆದ್ದರಿಂದ ನಾವಿಲ್ಲಿ ತ್ರಿಭುಜ ABCಯ CA ಬಾಹುವಿಗೆ ತ್ರಿಭುಜ AMPಯ PA ಬಾಹು ಅನುರೂಪವಾಗಿರೋದ್ರಿಂದ ಇವೆರಡು ಬಾಹುಗಳ ಅನುಪಾತ ಅಂದರೆ CA ಭಾಗಿಸು PA is equals to Tribhuja ABCಯ BC ಬಾಹುವಿಗೆ Tribhuja AMPಯ MP ಬಾಹು ಅನುರೂಪವಾಗಿರೋದ್ರಿಂದ ನಾವಿಲ್ಲಿ ಇವೆರಡು ಅನುರೂಪ ಬಾಹುಗಳ ಅನುಪಾತ ಅಂದರೆ BC ಭಾಗಿಸು MP ಎಂದು ಬರೆದುಕೊಂಡಾಗ ಈ ಅನುಪಾತವು CA ಭಾಗಿಸು PA is equals to BC ಭಾಗಿಸು MP ಆಗುತ್ತದೆ. ಈ ಅನುಪಾತವನ್ನೇ ನಾವು ಉಪಪ್ರಶ್ನೆ ಎರಡರಲ್ಲಿ ಸಾಧಿಸಬೇಕಿತ್ತು. ಸೊ ಹೀಗೆ ನಾವು ಉಪಪ್ರಶ್ನೆ 1 ಮತ್ತು ಉಪಪ್ರಶ್ನೆ ಎರಡರಲ್ಲಿ ನೀಡಿರುವ ಅಂಶಗಳನ್ನು ಕೊಟ್ಟಿರುವ ದತ್ತಾಂಶ ಹಾಗೂ ಚಿತ್ರದ ಸಹಾಯದಿಂದ ಸಾಧಿಸಬೇಕು. ಸೊ ಹಾಗೆ ನಾವೀಗ ಈ ಅಭ್ಯಾಸದ 10ನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. CD ಮತ್ತು GHಗಳು ಕ್ರಮವಾಗಿ ಕೋನ ABC ಮತ್ತು ಕೋನ EGFಗಳ ಕೋನಾರ್ಧ ರೇಖೆಗಳಾಗಿರುವಂತೆ D ಮತ್ತು H ಬಿಂದುಗಳು ಕ್ರಮವಾಗಿ ತ್ರಿಭುಜ ABC ಮತ್ತು ತ್ರಿಭುಜ EFGಯ ಬಾಹುಗಳಾದ AB ಮತ್ತು FEಯ ಮೇಲೆ ಇವೆ. ತ್ರಿಭುಜ ABC ಸಮರೂಪಿ ತ್ರಿಭುಜ EFG ಆದರೆ ಉಪಪ್ರಶ್ನೆ ಒಂದರಲ್ಲಿ ನಮಗೆ CD ಭಾಗಿಸು GH is equal to AC ಭಾಗಿಸು FG, ಹಾಗೆ ಉಪಪ್ರಶ್ನೆ ಎರಡರಲ್ಲಿ ನಮಗೆ ತ್ರಿಭುಜ DCB ಸಮರೂಪಿ ತ್ರಿಭುಜ HGE, ಹಾಗೆ ಉಪಪ್ರಶ್ನೆ ಮೂರರಲ್ಲಿ ನಮಗೆ ತ್ರಿಭುಜ DCA ಸಮರೂಪಿ ತ್ರಿಭುಜ HGF ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಸೊ ಈ ಪ್ರಶ್ನೆಯನ್ನು ಸಾಧಿಸಲಿಕ್ಕೆ ಈ ಪ್ರಶ್ನೆಗೆ ಸಂಬಂಧಿಸಿದ ಯಾವುದೇ ಚಿತ್ರವನ್ನು ನಮಗೆ ನೀಡಿಲ್ಲ. ಹಾಗಾಗಿ ಮೊದಲಿಗೆ ನಾವು ಈ ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳ ಸಹಾಯದಿಂದ ಚಿತ್ರವನ್ನು ಬಿಡಿಸಿಕೊಂಡು ಪ್ರಶ್ನೆಯಲ್ಲಿ ನೀಡಿರುವ ಮೂರು ಉಪ ಪ್ರಶ್ನೆಗಳನ್ನು ಸಾಧಿಸೋಣ. ಸೊ ಪ್ರಶ್ನೆ ಪ್ರಕಾರ ನಾನಿಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ EFGಗಳನ್ನು ಬಿಡಿಸಿಕೊಂಡಿದ್ದೇನೆ. ಸೊ ಇಲ್ಲಿ CD ಕೋನ ACBಯ ಕೋನಾರ್ಧಕ ರೇಖೆ ಅಂತ ಹೇಳಿದ್ದಾರೆ. ಹಾಗಾಗಿ ACBಯ ಕೋನಾರ್ಧಕ ರೇಖೆಯಾಗಿ CDಯನ್ನು ಎಳೆದುಕೊಂಡಿದ್ದೇನೆ. ಅದೇ ರೀತಿ GH ಎಂಬುದು ಕೋನ EGFನ ಕೋನಾರ್ಧಕ ರೇಖೆ ಅಂತ ಹೇಳಿದ್ದಾರೆ. ಹಾಗಾಗಿ GH ಅನ್ನು EGFನ ಕೋನಾರ್ಧಕ ರೇಖೆಯಾಗಿ ಎಳೆದುಕೊಂಡಿದ್ದೇನೆ. ಜೊತೆಗೆ D ಎಂಬುದು ABಯ ಮೇಲಿನ ಬಿಂದು ಆಗಿದೆ. ಹಾಗೆ H ಎಂಬುದು EF ಮೇಲಿನ ಬಿಂದು ಆಗಿದೆ ಅಂತ ನೀಡಿ ತ್ರಿಭುಜ ABC ಮತ್ತು ತ್ರಿಭುಜ EFGಗಳು ಅಂದರೆ ಇವೆರಡು ತ್ರಿಭುಜಗಳು ಸಮರೂಪಿ ತ್ರಿಭುಜಗಳು ಅಂತ ನಮಗೆ ಕೊಟ್ಟಿದ್ದಾರೆ. ಸೊ ಹೀಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳ ಆಧಾರದ ಮೇಲೆ ತ್ರಿಭುಜ ABC ಮತ್ತು ತ್ರಿಭುಜ EFGಗಳನ್ನು ಬಿಡಿಸಿಕೊಂಡ ನಂತರ ನಾವೀಗ ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳನ್ನು ಒಂದೊಂದಾಗಿ ಬರೆದುಕೊಳ್ತಾ ಹೋಗೋಣ. ಪ್ರಶ್ನೆಯಲ್ಲಿ ನಮಗೆ ತ್ರಿಭುಜ ABC ಸಮರೂಪಿ ತ್ರಿಭುಜ EFG ಅಂತ ಕೊಟ್ಟಿರೋದ್ರಿಂದ ನಾವಿಲ್ಲಿ ತ್ರಿಭುಜ ABC ಸಮರೂಪಿ ತ್ರಿಭುಜ EFG ಎಂದು ಬರೆದುಕೊಳ್ಳೋಣ. ಯಾವುದೇ ಎರಡು ತ್ರಿಭುಜಗಳು ಸಮರೂಪಿಯಾದ ತಕ್ಷಣ ಅವುಗಳ ಅನುರೂಪ ಕೋನಗಳು ಸಮನಾಗಿರುತ್ತವೆ ಎಂಬುದು ನಮಗೆ ತಿಳಿದಿದೆ. ಸೊ ಹಾಗಾಗಿ ಇಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ EFGಗಳು ಸಮರೂಪಿ ತ್ರಿಭುಜಗಳಾಗಿರೋದ್ರಿಂದ ಈ ತ್ರಿಭುಜಗಳ ಅನುರೂಪ ಕೋನಗಳು ಏನಾಗಿರ್ತವೆ ಅಂದರೆ ಸಮನಾಗಿರುತ್ತವೆ. ಹಾಗಾಗಿ ನಾವಿಲ್ಲಿ ತ್ರಿಭುಜ ABCಯ A ಕೋನಕ್ಕೆ ತ್ರಿಭುಜ EFGಯ F ಕೋನವು ಅನುರೂಪವಾಗಿರುವುದರಿಂದ ಇವೆರಡು ಕೋನಗಳು ಸಮ ಎಂದು ಬರೆದುಕೊಳ್ಳೋಣ. ಅಂದರೆ ಕೋನ A is equal to ಕೋನ F ಎಂದು ಬರೆದುಕೊಳ್ಳೋಣ. ಹಾಗೆ ತ್ರಿಭುಜ ABCಯ ACB ಕೋನವು ತ್ರಿಭುಜ EFGಯ EGF ಕೋನಕ್ಕೆ ಅನುರೂಪವಾಗಿರುವುದರಿಂದ ಇವೆರಡು ಕೋನಗಳು ಅಂದರೆ ಕೋನ ACB is equal to ಕೋನ EGF ಎಂದು ಬರೆದುಕೊಳ್ಳೋಣ. ಕಾರಣ ಸಮರೂಪ ತ್ರಿಭುಜಗಳ ಅನುರೂಪ ಕೋನಗಳು ಸಮ ಎಂದು ಬರೆಯೋಣ. ಹಾಗೆ ಪ್ರಶ್ನೆಯಲ್ಲಿ ನಮಗೆ CDಯು ಕೋನ ACBಯ ಕೋನಾರ್ಧಕ ರೇಖೆ ಅಂತ ಕೊಟ್ಟಿರೋದ್ರಿಂದ ನಾವಿಲ್ಲಿ CDಯು ಕೋನ ACBಯ ಕೋನಾರ್ಧಕ ರೇಖೆ ಅಂತ ಬರೆದುಕೊಳ್ಳೋಣ. ಅದೇ ರೀತಿ GH ಕೋನ EGFನ ಕೋನಾರ್ಧಕ ರೇಖೆ ಅಂತ ಕೊಟ್ಟಿರೋದ್ರಿಂದ ನಾವಿಲ್ಲಿ GH ಇದು ಕೋನ EGFನ ಕೋನಾರ್ಧಕ ರೇಖೆ ಅಂತ ಬರೆದುಕೊಳ್ಳೋಣ. ಸೊ ಇಲ್ಲಿ CDಯು ಕೋನ ACBಯ ಕೋನಾರ್ಧಕ ರೇಖೆ, ಅದೇ ರೀತಿ GH ಇದು EGFನ ಕೋನಾರ್ಧಕ ರೇಖೆ ಅಂತ ಕೊಟ್ಟಿರೋದ್ರಿಂದ ಕೋನ ACD ಮತ್ತು ಕೋನ FGHಗಳು ಇಲ್ಲಿ ಅನುರೂಪ ಕೋನಗಳಾಗ್ತವೆ. ಹಾಗೆ ಈ ಅನುರೂಪ ಕೋನಗಳು ಸಮನಾಗುತ್ತವೆ. ಆದ್ದರಿಂದ ನಾವಿಲ್ಲಿ ಕೋನ ACD is equal to ಕೋನ FGH ಎಂದು ಬರೆದುಕೊಳ್ಳೋಣ. ಕಾರಣ ಇವೆರಡು ಕೋನಾರ್ಧಕ ರೇಖೆಗಳಾಗಿರೋದ್ರಿಂದ ಈ ಕೋನಾರ್ಧಕ ರೇಖೆಗಳಿಂದ ಉಂಟಾದ ಅನುರೂಪ ಕೋನಗಳಾದ ACD ಮತ್ತು FGHಗಳು ಅನುರೂಪ ಕೋನಗಳಾಗಿ ಇವೆರಡು ಕೋನಗಳು ಸಮನಾಗುತ್ತವೆ. ಸೊ ಇಷ್ಟು ದತ್ತಾಂಶಗಳನ್ನು ಬರೆದುಕೊಂಡ ನಂತರ ನಾವೀಗ ಮೊದಲನೇ ಪ್ರಶ್ನೆಯನ್ನು ತೆಗೆದುಕೊಂಡು ಈ ಮೊದಲನೇ ಪ್ರಶ್ನೆಯಲ್ಲಿ ಸಾಧಿಸಲು ಹೇಳಿರುವಂಥ ಈ ಅನುಪಾತವನ್ನು ಸಮ ಎಂದು ತೋರಿಸೋಣ. ಸೊ ಈ ಅನುಪಾತಗಳು ಸಮ ಎಂದು ತೋರಿಸಲು ನಾವು ಇಲ್ಲಿ ತೆಗೆದುಕೊಳ್ಳಬೇಕಾದ ತ್ರಿಭುಜಗಳೆಂದರೆ ತ್ರಿಭುಜ ACD ಮತ್ತು ತ್ರಿಭುಜ FGHಗಳು. ಇವೆರಡು ತ್ರಿಭುಜಗಳನ್ನು ನಾವಿಲ್ಲಿ ತೆಗೆದುಕೊಳ್ಳಬೇಕು. ಅದಕ್ಕೋಸ್ಕರ ನಾನಿಲ್ಲಿ ತ್ರಿಭುಜ ACD ಮತ್ತು ತ್ರಿಭುಜ FGH ಅಂತ ಬರೆದುಕೊಂಡಿದ್ದೇನೆ. ನಾವೀಗ ಇವೆರಡು ತ್ರಿಭುಜಗಳಲ್ಲಿ ಯಾವ್ಯಾವ ಅಂಶಗಳು ಸಮನಾಗಿದೆ ಅಂತ ಹುಡುಕಿ ಅದರ ಆಧಾರದ ಮೇಲೆ ಇವೆರಡು ತ್ರಿಭುಜಗಳು ಸಮರೂಪಿ ಎಂದು ಸಾಧಿಸಿ ತದನಂತರ ಅದರಿಂದ ನಾವು ಇವೆರಡು ಅನುಪಾತಗಳನ್ನು ಸಮ ಎಂದು ತೋರಿಸೋಣ. ಸೊ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ACDಯ A ಕೋನವು ತ್ರಿಭುಜ FGHನ F ಕೋನಕ್ಕೆ ಸಮನಾಗಿದೆ ಎಂಬುದನ್ನು ನಾವಿಲ್ಲಿ ಬರೆದುಕೊಂಡಿದ್ದೇವೆ. ಹಾಗಾಗಿ ತ್ರಿಭುಜ ACDಯ A ಕೋನ is equal to Tribhuja FGHನ F ಕೋನ ಎಂದು ಇಲ್ಲಿ ಬರೆದುಕೊಳ್ಳೋಣ. ಹಾಗೆ ಇಲ್ಲಿ ನಾವು ತ್ರಿಭುಜ ACDಯ ACD ಕೋನವು ತ್ರಿಭುಜ FGHನ FGH ಕೋನಕ್ಕೆ ಸಮ ಎಂದು ಬರೆದುಕೊಂಡಿದ್ದೇವೆ. ಇದನ್ನೇ ನಾವಿಲ್ಲಿ ಬರೆದುಕೊಂಡಾಗ ಕೋನ ACD is equal to ಕೋನ FGH ಆಗುತ್ತದೆ. ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ACDಯ ಎರಡು ಕೋನಗಳು ತ್ರಿಭುಜ FGHನ ಎರಡು ಕೋನಗಳಿಗೆ ಸಮನಾಗಿರುವುದನ್ನು ನಾವು ಕಾಣ್ತಾ ಇದ್ದೇವೆ. ಸೊ ಒಂದು ತ್ರಿಭುಜದ ಎರಡು ಕೋನಗಳು ಕ್ರಮವಾಗಿ ಇನ್ನೊಂದು ತ್ರಿಭುಜದ ಎರಡು ಕೋನಗಳಿಗೆ ಸಮನಾಗಿದ್ದರೆ ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ಆ ಎರಡು ತ್ರಿಭುಜಗಳು ಸಮರೂಪ ತ್ರಿಭುಜಗಳಾಗಿರುತ್ತವೆ ಎಂಬುದು ನಮಗೆ ತಿಳಿದಿದೆ. ಹಾಗಾಗಿ ತ್ರಿಭುಜ ACD ಮತ್ತು ತ್ರಿಭುಜ FGHನ ಎರಡು ಕೋನಗಳು ಇಲ್ಲಿ ಸಮನಾಗಿರುವುದರಿಂದ ಕೋನ ಕೋನ ಅಥವಾ AA ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ಈ ಎರಡು ತ್ರಿಭುಜಗಳು ಅಂದರೆ ತ್ರಿಭುಜ ACD ಮತ್ತು ತ್ರಿಭುಜ FGHಗಳು ಸಮರೂಪಿ ತ್ರಿಭುಜಗಳಾಗುತ್ತವೆ. ಸೊ ಯಾವುದೇ ಎರಡು ತ್ರಿಭುಜಗಳು ಸಮರೂಪಿ ತ್ರಿಭುಜಗಳಾದ ನಂತರ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಏನಾಗಿರ್ತವೆ ಅಂದರೆ ಸಮಾನುಪಾತದಲ್ಲಿರ್ತವೆ. ಹಾಗಾಗಿ ಇಲ್ಲಿ ತ್ರಿಭುಜ ACD ಮತ್ತು ತ್ರಿಭುಜ FGHಗಳು ಸಮರೂಪಿ ತ್ರಿಭುಜಗಳಾಗಿರೋದ್ರಿಂದ ಇವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮಾನುಪಾತದಲ್ಲಿ ಇರುತ್ತವೆ. ಸೊ ಆದ್ದರಿಂದ ತ್ರಿಭುಜ ACDಯ CD ಬಾಹುವು ತ್ರಿಭುಜ FGHನ GH ಬಾಹುವಿಗೆ ಅನುರೂಪವಾಗಿದೆ. ಹಾಗಾಗಿ ಇವುಗಳ ಅನುಪಾತ ಅಂದರೆ CD ಮತ್ತು GHಗಳ ಅನುಪಾತವು ತ್ರಿಭುಜ ACDಯ AC ಬಾಹುವು ತ್ರಿಭುಜ FGHನ FG ಬಾಹುವಿಗೆ ಅನುರೂಪವಾಗಿರೋದ್ರಿಂದ ಇವುಗಳ ಅನುಪಾತ ಅಂದರೆ AC ಭಾಗಿಸು FGಗಳ ಅನುಪಾತಕ್ಕೆ ಈ ಅನುಪಾತವು ಏನಾಗ್ತದೆ, ಸಮನಾಗ್ತದೆ. ಅಂದರೆ CD ಭಾಗಿಸು GH is equals to AC ಭಾಗಿಸು FG ಆಗುತ್ತದೆ. ಸೊ ಇದನ್ನೇ ನಾವು ಉಪಪ್ರಶ್ನೆ ಒಂದರಲ್ಲಿ ಸಾಧಿಸಬೇಕಿತ್ತು. ಸೊ ಹೀಗೆ ನಾವು ಪ್ರಶ್ನೆಯಲ್ಲಿ ನೀಡಿದಂಥ ದತ್ತಾಂಶಗಳನ್ನು ಬಳಸಿಕೊಂಡು ಚಿತ್ರದ ಸಹಾಯದಿಂದ ಮೊದಲನೇ ಉಪಪ್ರಶ್ನೆಯನ್ನು ಸಾಧಿಸಿದ್ದೇವೆ. ಸೊ ಇದೇ ರೀತಿ ನಾವೀಗ ಎರಡನೇ ಉಪಪ್ರಶ್ನೆಯಲ್ಲಿ ನೀಡಿರುವ ತ್ರಿಭುಜ DCB ಸಮರೂಪಿ ತ್ರಿಭುಜ HGE ಅನ್ನು ಸಾಧಿಸೋಣ. ಸೊ ಪ್ರಶ್ನೆಯಲ್ಲಿ ನಮಗೆ ತ್ರಿಭುಜ ABC ಸಮರೂಪಿ ತ್ರಿಭುಜ EFG ಅಂತ ಕೊಟ್ಟಿರೋದ್ರಿಂದ ಇವುಗಳ ಅನುರೂಪ ಕೋನಗಳು ಸಮನಾಗ್ತವೆ. ಅಂದರೆ ABCಯ A ಕೋನವು EFGಯ F ಕೋನಕ್ಕೆ ಅನುರೂಪವಾಗಿರೋದ್ರಿಂದ ಇವೆರಡು ಕೋನಗಳು ಸಮ. ಅದೇ ರೀತಿ B ಕೋನವು E ಕೋನಕ್ಕೆ ಸಮ, C ಕೋನವು G ಕೋನಕ್ಕೆ ಸಮನಾಗ್ತವೆ. ಸೊ ಹಾಗಾಗಿ ಇಲ್ಲಿ ನಾವು ತೆಗೆದುಕೊಂಡ ತ್ರಿಭುಜಗಳಾದ ತ್ರಿಭುಜ DCBಯ B ಕೋನವು ತ್ರಿಭುಜ HGEಯ E ಕೋನಕ್ಕೆ ಸಮನಾಗುತ್ತವೆ. ಯಾಕಂದರೆ ಇವೆರಡೂ ಕೋನಗಳು ತ್ರಿಭುಜ ABCಯಲ್ಲೂ ಬರ್ತವೆ, ಹಾಗೆ ತ್ರಿಭುಜ EFGಯಲ್ಲೂ ಬರೋದ್ರಿಂದ ತ್ರಿಭುಜ ABC ಮತ್ತು ತ್ರಿಭುಜ EFGಯಲ್ಲಿ ಇವೆರಡೂ ಅನುರೂಪ ಕೋನಗಳು ಸಮನಾಗಿರೋದ್ರಿಂದ ತ್ರಿಭುಜ DCBಯಲ್ಲೂ ಮತ್ತು ತ್ರಿಭುಜ HGEಯಲ್ಲೂ ಇವೆರಡು ಕೋನಗಳು ಸಮನಾಗುತ್ತವೆ. ಕಾರಣ ದತ್ತ ಅಂತ ಬರೆಯೋಣ. ಯಾಕಂದರೆ ದತ್ತದಲ್ಲಿ ನಮಗೆ ತ್ರಿಭುಜ ABC ಸಮರೂಪಿ ತ್ರಿಭುಜ EFG ಅಂತ ಕೊಟ್ಟಿರೋದ್ರಿಂದ ಇವೆರಡು ಕೋನಗಳು ಅನುರೂಪ ಕೋನಗಳಾಗಿರೋದ್ರಿಂದ ಇವೆರಡು ಕೋನಗಳನ್ನು ಸಮ ಅಂತ ಬರೆಯೋಣ. ಇದೇ ರೀತಿ ಪ್ರಶ್ನೆಯಲ್ಲಿ ನಮಗೆ CDU ಕೋನ ACBಯ ಕೋನಾರ್ಧಕ ರೇಖೆ, ಅಂದರೆ C ಕೋನವನ್ನು ಈ CD ರೇಖೆಯು ಎರಡು ಸಮನಾದ ಭಾಗಗಳಾಗಿ ಮಾಡ್ತದೆ. ಅದೇ ರೀತಿ GH ರೇಖೆಯು ಕೋನ EGFನ ಕೋನಾರ್ಧಕ ರೇಖೆ ಅಂತ ಹೇಳಿದ್ದಾರೆ. ಅಂದರೆ ಈ G ಕೋನವನ್ನು ಈ GH ರೇಖೆಯು ಎರಡು ಸಮನಾದ ಭಾಗಗಳಾಗಿ ಮಾಡ್ತಾ ಅಂತ ಹೇಳಿದ್ದಾರೆ. ಅದೇ ರೀತಿ C ಮತ್ತು G ಕೋನಗಳು ಸಮನಾಗಿರೋದ್ರಿಂದ ಈ ಕೋನಾರ್ಧಕ ರೇಖೆಗಳಿಂದ ಉಂಟಾದಂಥ ಕೋನಗಳು ಸಹ ಸಮನಾಗುತ್ತವೆ. ಸೊ ಹಾಗಾಗಿ ತ್ರಿಭುಜ DCBಯ BCD ಕೋನವು ತ್ರಿಭುಜ HGEನ HGE ಕೋನಕ್ಕೆ ಸಮನಾಗ್ತವೆ. ಸೊ ಆದ್ದರಿಂದ ನಾನಿಲ್ಲಿ ಕೋನ DCB is equal to ಕೋನ HGE ಅಂತ ಬರೆದುಕೊಂಡಿದ್ದೇನೆ. ಸೊ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ DCBಯ ಎರಡು ಕೋನಗಳು ಕ್ರಮವಾಗಿ ತ್ರಿಭುಜ HGEಯ ಎರಡು ಕೋನಗಳಿಗೆ ಸಮನಾಗಿರುವುದರಿಂದ AA ಅಥವಾ ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ತ್ರಿಭುಜ DCB ಮತ್ತು ತ್ರಿಭುಜ HGEಗಳು ಸಮರೂಪಿ ತ್ರಿಭುಜಗಳಾಗುತ್ತವೆ. ಸೊ ಹೀಗೆ ನಾವು ಉಪಪ್ರಶ್ನೆ ಎರಡರಲ್ಲಿ ನೀಡಿರುವ ತ್ರಿಭುಜ DCB ಸಮರೂಪ ತ್ರಿಭುಜ HGE ಎಂಬುದನ್ನು ಸಾಧಿಸಬೇಕು. ಹಾಗೆ ಉಪಪ್ರಶ್ನೆ ಮೂರರಲ್ಲಿ ನಮಗೆ ತ್ರಿಭುಜ DCA ಸಮರೂಪಿ ತ್ರಿಭುಜ HGF ಎಂದು ಸಾಧಿಸಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ನಾವು ಇವೆರಡು ತ್ರಿಭುಜಗಳನ್ನು ಅಂದರೆ ತ್ರಿಭುಜ DCA ಮತ್ತು ತ್ರಿಭುಜ HGFಗಳನ್ನು ತೆಗೆದುಕೊಂಡು ಈ ತ್ರಿಭುಜಗಳಲ್ಲಿ ಯಾವ್ಯಾವ ಕೋನಗಳು ಸಮನಾಗಿದೆ ಅಂತ ತಿಳಿದು ತದನಂತರ ಅದರ ಆಧಾರದ ಮೇಲೆ ಇವೆರಡು ತ್ರಿಭುಜಗಳನ್ನು ಸಮರೂಪಿ ಎಂದು ಸಾಧಿಸೋಣ. ಸೊ ಇಲ್ಲಿ ನಾವು ತ್ರಿಭುಜ DCAನ ಎ ಕೋನವು ತ್ರಿಭುಜ HGFನ F ಕೋನಕ್ಕೆ ಸಮ ಎಂದು ಬರೆದುಕೊಂಡಿದ್ದೇವೆ. ಹಾಗಾಗಿ ನಾವಿಲ್ಲಿ ತ್ರಿಭುಜ DCAನ ಎ ಕೋನ is equal to Tribhuja HGFನ F ಕೋನ ಎಂದು ಬರೆದುಕೊಳ್ಳೋಣ. ಕಾರಣ ದತ್ತ ಎಂದು ಬರೆಯೋಣ, ಯಾಕಂದರೆ ಇಲ್ಲಿ ಆಲ್ರೆಡಿ ನಾವಿಲ್ಲಿ ಅದನ್ನು ಬರೆದುಕೊಂಡಿದ್ದೇವೆ. ಹಾಗೆ ಇಲ್ಲಿ ನಾವು ತ್ರಿಭುಜ ACDಯ ACD ಕೋನವು ತ್ರಿಭುಜ FGHನ FGH ಕೋನಕ್ಕೆ ಸಮ ಎಂದು ಸಾಧಿಸಿದ್ದೇವೆ. ಹಾಗಾಗಿ ನಾವಿಲ್ಲಿ ತ್ರಿಭುಜ DCAನಲ್ಲಿ ACD ಕೋನವು ಅಂದರೆ ಈ ಕೋನವು ತ್ರಿಭುಜ HGFನ HGF ಅಥವಾ FGH ಕೋನಕ್ಕೆ ಸಮ ಎಂದು ಬರೆದುಕೊಳ್ಳೋಣ. ಕಾರಣ ಇಲ್ಲಿ ಆಲ್ರೆಡಿ ನಾವು ಅದನ್ನು ಸಾಧಿಸಿದ್ದೇವೆ. ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ DCAಯ ಎರಡು ಕೋನಗಳು ತ್ರಿಭುಜ HGFನ ಎರಡು ಕೋನಗಳಿಗೆ ಸಮನಾಗಿರುವುದರಿಂದ ಕೋನ ಕೋನ ಅಥವಾ AA ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ತ್ರಿಭುಜ DCA ಮತ್ತು ತ್ರಿಭುಜ HGFಗಳು ಸಮರೂಪಿ ತ್ರಿಭುಜಗಳಾಗುತ್ತವೆ. ಸೊ ಹೀಗೆ ನಾವು ಪ್ರಶ್ನೆಯಲ್ಲಿ ನೀಡಿದಂಥ ದತ್ತಾಂಶಗಳನ್ನು ಬಳಸಿಕೊಂಡು ಪ್ರಶ್ನೆ ಮೂರರಲ್ಲೂ ಕೇಳಿರುವಂಥ ಪ್ರಶ್ನೆಗಳನ್ನು ಉತ್ತರಿಸಬೇಕು. ಹಾಗೆ ನಾವೀಗ ಹಿಂದಿನ ವರ್ಷದ ವಾರ್ಷಿಕ ಪರೀಕ್ಷೆಯಲ್ಲಿ 2 ಅಥವಾ 3 ಮಾರ್ಕ್ಸ್ಗೆ ಹಲವು ಬಾರಿ ಕೇಳಿದಂಥ, ಅದೇ ರೀತಿ ಈ ವರ್ಷದ LBA ಕ್ವಶನ್ಸ್ಗಳಲ್ಲೂ ಬಂದಿರುವಂಥ ಒಂದು ವೆರಿ ಇಂಪಾರ್ಟೆಂಟ್ ಕ್ವಶನನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. ಚಿತ್ರ 6.40ಯಲ್ಲಿ ಇಲ್ಲಿ ಒಂದು ನಮಗೆ ಚಿತ್ರವನ್ನು ಕೊಟ್ಟಿದ್ದಾರೆ. ಸಮದ್ವಿಬಾಹು ತ್ರಿಭುಜ ABCಯಲ್ಲಿ AB ಸಮ AC ಅಂತ ಕೊಟ್ಕೊಂಡು EU CBಯನ್ನು ವೃದ್ಧಿಸಿದ ರೇಖೆಯ ಮೇಲಿನ ಬಿಂದು ಅಂತ ಕೊಟ್ಟಿದ್ದಾರೆ. ಹಾಗೆ AD ಲಂಬ BC, EF ಲಂಬ AC ಅಂತ ನೀಡಿ ತ್ರಿಭುಜ ABD ಸಮರೂಪಿ ತ್ರಿಭುಜ ECF ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಸೊ ಮೊದಲಿಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳನ್ನು ಒಂದೊಂದಾಗಿ ಬರೆದುಕೊಳ್ತಾ ಹೋಗೋಣ. ಪ್ರಶ್ನೆಯಲ್ಲಿ ನಮಗೆ ತ್ರಿಭುಜ ABCಯು ಒಂದು ಸಮದ್ವಿಬಾಹು ತ್ರಿಭುಜ ಅಂತ ನೀಡಿರುವುದರಿಂದ ನಾವಿಲ್ಲಿ ತ್ರಿಭುಜ ABC ಸಮದ್ವಿಬಾಹು ತ್ರಿಭುಜ ಎಂದು ಬರೆದುಕೊಳ್ಳೋಣ. ಹಾಗೆ ಈ ಸಮದ್ವಿಬಾಹು ತ್ರಿಭುಜ ABCಯಲ್ಲಿ ನಮಗೆ AB ಬಾಹು ಮತ್ತು AC ಬಾಹುಗಳು ಸಮ ಅಂತ ನೀಡಿರೋದ್ರಿಂದ ನಾವಿಲ್ಲಿ AB ಸಮ AC ಅಂತ ಬರೆದುಕೊಳ್ಳೋಣ. ಸೊ ಯಾವುದೇ ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖ ಅಥವಾ ಎದುರಿರುವ ಕೋನಗಳು ಸಮ ಎಂಬುದು ನಮಗೆ ತಿಳಿದಿದೆ. ಹಾಗಾಗಿ ತ್ರಿಭುಜ ABCಯಲ್ಲಿ AB ಮತ್ತು AC ಬಾಹುಗಳು ಸಮಬಾಹುಗಳಾಗಿರೋದ್ರಿಂದ ಇವುಗಳಿಗೆ ಎದುರಿರುವ ಅಥವಾ ಅಭಿಮುಖವಾಗಿರುವ ಕೋನಗಳು ಸಹ ಸಮನಾಗಿರುತ್ತವೆ. ಅಂದರೆ ತ್ರಿಭುಜ ABCಯ AB ಬಾಹುವಿಗೆ ಎದುರಿರುವ ಕೋನ C, ಅದೇ ರೀತಿ AC ಬಾಹುವಿಗೆ ಎದುರಿರುವ ಕೋನ B, ಇವೆರಡು ಕೋನಗಳು ಸಮನಾಗುತ್ತವೆ. ಸೊ ಆದ್ದರಿಂದ ನಾವಿಲ್ಲಿ AC ಬಾಹುವಿಗೆ ಅಭಿಮುಖವಾಗಿರುವ ಕೋನ B is equals to AB ಬಾಹುವಿಗೆ ಅಭಿಮುಖವಾಗಿರುವ ಕೋನ ಸಿ ಎಂದು ಬರೆದುಕೊಳ್ಳೋಣ. ಅಂದರೆ ಕೋನ ಬಿ ಸಮ ಕೋನ ಸಿ ಎಂದು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ನಾವಿಲ್ಲಿ ತ್ರಿಭುಜ ABD ಮತ್ತು ತ್ರಿಭುಜ ECFಗಳು ಸಮರೂಪಿ ತ್ರಿಭುಜಗಳೆಂದು ಸಾಧಿಸಬೇಕಾಗಿದೆ. ಹಾಗಾಗಿ ಇವೆರಡು ತ್ರಿಭುಜಗಳನ್ನು ನಾವಿಲ್ಲಿ ತೆಗೆದುಕೊಳ್ಳೋಣ. ತ್ರಿಭುಜ ABD ಮತ್ತು ತ್ರಿಭುಜ ACFಗಳಲ್ಲಿ ಅಂತ ಬರೆದುಕೊಳ್ಳೋಣ. ಸೊ ನಾವಿಲ್ಲಿ ಈ ಎರಡೂ ತ್ರಿಭುಜಗಳಲ್ಲಿ ಯಾವ ಯಾವ ಕೋನಗಳು ಸಮನಾಗಿದೆ ಎಂಬುದನ್ನು ನೋಡಿ, ಸಮರೂಪತೆ ಯಾವ ಗುಣದ ಆಧಾರದ ಮೇಲೆ ಇವುಗಳನ್ನು ಸಮರೂಪಿ ತ್ರಿಭುಜಗಳೆಂದು ಸಾಧಿಸಬೇಕೆಂಬುದನ್ನು ನೋಡೋಣ. ಸೊ ಪ್ರಶ್ನೆಯಲ್ಲಿ ನಮಗೆ AD ಲಂಬ BC ಆಗಿ ನೀಡಿರುವುದರಿಂದ ತ್ರಿಭುಜ ABDಯಲ್ಲಿ ಕೋನ ADBಯು 90 ಡಿಗ್ರಿ ಆಗುತ್ತದೆ. ಅದೇ ರೀತಿ EF ಲಂಬ AC ಆಗಿ ನೀಡಿರೋದ್ರಿಂದ ತ್ರಿಭುಜ ECF ಅಲ್ಲಿ ಕೋನ EFCಯು 90 ಡಿಗ್ರಿ ಆಗುತ್ತದೆ. ಸೊ ಹಾಗಾಗಿ ತ್ರಿಭುಜ ABDಯ ADB 90 degree ಮತ್ತು ತ್ರಿಭುಜ ECFನ EFCಯು 90 ಡಿಗ್ರಿ ಆಗಿರೋದ್ರಿಂದ ಇವೆರಡು ಕೋನಗಳು ಸಮನಾಗುತ್ತವೆ. ಆದ್ದರಿಂದ ನಾವಿಲ್ಲಿ ADB is equal to EFC is equal to 90 degree ಎಂದು ಬರೆದುಕೊಳ್ಳೋಣ. ಇಲ್ಲಿ ತ್ರಿಭುಜ ABCಯು ಒಂದು ಸಮದ್ವಿಬಾಹು ತ್ರಿಭುಜವಾಗಿರೋದ್ರಿಂದ ಈ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳಾದ B ಮತ್ತು Cಗಳು ಸಮನಾಗುತ್ತವೆ ಎಂಬುದನ್ನು ನಾವಿಲ್ಲಿ ಬರೆದುಕೊಂಡಿದ್ದೇವೆ. ಇಲ್ಲಿ ಬಿ ಕೋನ ಅಂದರೆ ತ್ರಿಭುಜ ABDಯಲ್ಲಿ ABD ಕೋನವಾಗಿದೆ. ಅದೇ ರೀತಿ ಸಿ ಕೋನವೆಂದರೆ ತ್ರಿಭುಜ ECF ಅಲ್ಲಿ ECF ಕೋನವಾಗಿರೋದ್ರಿಂದ ಇವೆರಡು ಕೋನಗಳು ಸಮನಾಗುತ್ತವೆ. ಆದ್ದರಿಂದ ನಾವಿಲ್ಲಿ ತ್ರಿಭುಜ ABDಯ ABD ಕೋನ is equal to Tribhuja ECFನ ECF ಕೋನ ಎಂದು ಬರೆದುಕೊಳ್ಳೋಣ. ಸೊ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ABDಯ ಎರಡು ಕೋನಗಳು ಕ್ರಮವಾಗಿ ತ್ರಿಭುಜ ECFನ ಎರಡು ಕೋನಗಳಿಗೆ ಸಮನಾಗಿರೋದ್ರಿಂದ AA ಅಥವಾ ಕೋನ ಕೋನ ಸಮರೂಪತೆ ನಿರ್ಧಾರಕ ಗುಣದ ಪ್ರಕಾರ ಇವೆರಡು ತ್ರಿಭುಜಗಳು ತ್ರಿಭುಜ ABD ಮತ್ತು ತ್ರಿಭುಜ ECFಗಳು ಸಮರೂಪಿ ತ್ರಿಭುಜಗಳಾಗುತ್ತವೆ. ಸೊ ಇದನ್ನೇ ನಮಗೆ ಪ್ರಶ್ನೆಯಲ್ಲಿ ಸಾಧಿಸಲಿಕ್ಕೆ ಹೇಳಿದರು. ಸೊ ಹೀಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶದ ಸಹಾಯದಿಂದ ಪ್ರಶ್ನೆಯಲ್ಲಿ ಕೇಳಿರುವ ಸಾಧನೆ ತ್ರಿಭುಜ ABD ಸಮರೂಪಿ ತ್ರಿಭುಜ ECF ಅನ್ನು ಸಾಧಿಸಿದ್ದೇವೆ.